Mono ಆಕೈತಂತ್ರಿ ಫ್ರೆಂಡ್ಸ, ಅದು ಆಗೈತ್ರಿ ಇವತ್ತು. ಬಟ್ ಸಮಸ್ತ ನಾಡ ಜನತೆಗೆ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಹಾಯ್ ಹಲೋ ಅಸ್ಸಲಾಮ್ ಅಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ದೀರಿ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಹಾಗೆ ಸ್ಕಿಪ್ ಮಾಡದೆ ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇವತ್ತು ನೋಡಿರಿ, ನಾನು ಮಧ್ಯಾಹ್ನ ಟೈಮ್ದಾಗ ನಾನು ಬ್ಲಾಗ್ನ ಶುರು ಮಾಡೀನಿ. ಬೆಳಗ್ಗೆಯಿಂದ ಒಂದು ಸ್ವಲ್ಪ ಕೆಲಸ ಐತ್ರಿ, ಆಮೇಲೆ ಕೆಲ್ಸದ ಮನೆಗೆ ಹೋಗೋದು ಅದು ಇದು ಅಂತಂದು ಟೈಮ್ ಆತ್ರಿ, ಮಾಡೇ ಇಲ್ಲ. ಈಗ ನೋಡಿದ್ರೆ ಈಗ ಟೈಮ್ ಒಂದೂವರೆ ಆಗಾಗ ಬಂದೈತ್ರಿ. ಯಾಕಂದರೆ ಇವತ್ತು ಶುಕ್ರವಾರ ಅಲ್ರಿ, ಇವತ್ತು ಎಲ್ರಿಗೂ ಎಲ್ರಿಗೂ ಜುಮ್ಮಾ ಮುಬಾರಕ್ ರೀ ಫ್ರೆಂಡ್ಸ. ಯಾಕಂದರೆ ಇವತ್ತು ನಮಾಜ್ ಮಾಡ್ಬೇಕು ರೀ ನಾನು. ಅದ್ರ ಸಂಬಂಧ ಈಗ ನೋಡಿರಿ ಜಳಕ ಎಲ್ಲ ಮಾಡ್ಕೊಂಬಂದು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿದ್ದೀನಿ. ನಾನು ನಮಾಜ್ ಮಾಡಿಕೊಂಡು ಆಮೇಲೆ ಮತ್ತೆ ನಿಮಗೆ ಸಿಗ್ತೀನಿ ರೀ ಫ್ರೆಂಡ್ಸ. ಇನ್ನೊಂದು ಸಿಗೋಗ ಆಮೇಲೆ ಸಿಗೋಕ್ಕಿಂತ ಮುಂಚೆ ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದ್ರೆ, ಇವತ್ತು ನಂದು ಲೈವ್ ವಿಡಿಯೋ ಆನ್ ಆಗೈತ್ರಿ ಫ್ರೆಂಡ್ಸ. ಯಾಕಂದರೆ ಒಂದು ತಿಂಗಳು ಆಗಾಗ ಬಂದಿತ್ತು ರೀ ನನ್ನ ಲೈವ್ ವಿಡಿಯೋನ ಬಂದ ಆಗಿತ್ತು ರೀ ಫ್ರೆಂಡ್ಸ. ಯಾಕಂದ್ರೆ ನಂಗೆ ಒಂದು ಒಂದಕ್ಕೊಂದು ಒಂದಕ್ಕೊಂದು ಹಿಂದೆ ಗುಟನ ಹಂಗೆ ಬೆನ್ನು ಹತ್ತಿ ಬಿಟ್ಟೈತ್ರಿ ಯೂಟ್ಯೂಬ್ ಚಾನಲ್ಗತ್ರ. ಒಂದು ಮೊನ್ನೆ ನೋಡಿದ್ರೆ ಯೂಟ್ಯೂಬ್ ಡಿಲೀಟ್ ಆತ್ರಿ, ಮತ್ತು ಅದಕ್ಕಿಂತ ಮುಂಚೆನ ಲೈವ್ ವಿಡಿಯೋ ಬಂದಾಗಿತ್ತು ರೀ ಫ್ರೆಂಡ್ಸ. ಇನ್ನೂವರೆಗೂ ಬಂದು ಚಾಲೂನ ಆಗಿದ್ದಿಲ್ಲ ರೀ. ನನಗೆ ಅದು ಸಿಕ್ಕಾಪಟ್ಟೆ ಟೆನ್ಷನ್ ಆಗಿಬಿಟ್ಟಿತ್ತು ರೀ ಫ್ರೆಂಡ್ಸ. ಇಷ್ಟು ದಿನ ನಂದು ಟೆನ್ಷನ್ ಎಲ್ಲ ಹೋಗಿ ಫುಲ್ ಖುಷಿ ಇರೋ ತ ಇರೋ ಹಾಗೆ ಮಾಡ್ತಾರೆ ಆ ದೇವ್ರ. ಯಾಕಂದರೆ ಇವತ್ತು ಬೆಳಿಗ್ಗೆ ಎದ್ದು ಅದೇ ನೋಡಿದೆ ನಾನು ಲೈವ್ ವಿಡಿಯೋ ಬರ್ತದೆ ಬರ್ತೈತೇನೋ ಅಂತಂದರೆ ನೋಡಿದ್ರೆ ಆಗಲೇ ನನ್ನ ಲೈವ್ ವಿಡಿಯೋ ಆನ್ ಆಗಿಬಿಟ್ಟೈತ್ರಿ ಫ್ರೆಂಡ್ಸ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆತ್ರಿ. ಯಾಕಂದ್ರೆ ನಂಗೆ ಎಷ್ಟಂದ್ರೆ ಅದು ನಾನು ನಿಜವಾಗ್ಲೂ ಒಂದು ಬೆಳಿಗ್ಗೆ ನಾನು ನಾಷ್ಟಾನೂ ಮಾಡಿಲ್ಲ ರೀ ಫ್ರೆಂಡ್ಸ. ಇದನ್ನ ಕೇಳಿ ಈ ವಿಷಯನ ಕೇಳಿ ಹೊಟ್ಟೆ ತುಂಬಷ್ಟು ನನಗೆ ಅಷ್ಟು ಖುಷಿ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ. ಅಷ್ಟು ನಾನು ಈ ಯೂಟ್ಯೂಬ್ನ ತಲೆಯಾಗ ಹಚ್ಕೊ ಇದು ಮಾ ತೊಗೊಂಡು ಮಾಡಾಕತ್ತೀನಿ ರೀ ಫ್ರೆಂಡ್ಸ. ನೋಡಿರಿ ಒಂದಕ್ಕೊಂದು ಕಾಡಾಟ ಹತ್ಬಿಟ್ಟಾರು. ಇದ್ರ ಸಂಬಂಧ ನನಗೆ ಒಂದು ಸ್ವಲ್ಪ ಬೇಜಾರು ಅನ್ಸಾಕತ್ತೈತ್ರಿ. ಈಗ ಇನ್ನು ಮುಂದೆ ಬೇಜಾರು ಏನಿಲ್ಲ ರೀ ಫ್ರೆಂಡ್ಸ್. ಯಾಕೆ ಖುಷಿ ಖುಷಿಯಿಂದ ನಾನು ವೀಡಿಯೋನ ಮಾಡ್ತೀನಿ ರೀ ಫ್ರೆಂಡ್ಸ ಇನ್ನು ಮುಂದೆ. ಈಗ ಬರ್ರಿ, ನನಗೆ ನಮಾಜ್ ಟೈಮ್ ಆಗೈತ್ರಿ. ಫಸ್ಟ್ ನಾನು ನಮಾಜ್ ಮಾಡ್ತೀನಿ ರೀ ಫ್ರೆಂಡ್ಸ್. ನೋಡಿರಿ, ನಮಾಜ್ ಮಾಡೋಕ್ಕಿಂತ ಮುಂಚೆ ಎಲ್ಲ ಒರೆಸ್ಕೊಂಡೇನಿ ರೀ ನಾನು, ಎಲ್ಲ ಸ್ವಚ್ಛ ಮಾಡ್ಕೊಂಡೇನಿ ನೋಡ್ರಿ ನೆಲ ಎಲ್ಲದು ನೋಡ್ರಿ. ಈ ಕಡೆ ಎಲ್ಲ ಸ್ವಚ್ಛ ಮಾಡ್ಕೊಂಡೇನಿ ರೀ. ಈಗ ನಾನು ಒಂದು ಸ್ವಲ್ಪ ವಜು ಮಾಡ್ಕೊಂಡು ಬಂದು ನಮಾಜ್ ಮಾಡ್ತೀನಿ ರೀ. ಎಲ್ಲ ಒಣಗೈತ್ರಿ.
ಈಗ ನೋಡ್ರಿ, ನಾನು ದೀಪ ಫಸ್ಟ್ ಹಚ್ಕೊಂಡೇನಿ ರೀ. ದೀಪ ಹಚ್ಕೊಂಡ್ಮೇಲೆ ನಾನು ನಮಾಜ್ ಮಾಡಕ್ಕೆ ನಿಂದಿರ್ತೇನೆ ರೀ. ಯಾಕಂದ್ರೆ ಫಸ್ಟ್ ನಾವು ದೀಪಾನ ಹಚ್ಬೇಕು ರೀ ಮನ್ಯಾಗ. ಏನೇ ಇದು ಇದ್ರೂ ನಮ್ದು ದೀಪ ಹಚ್ಕೊಂಡೆ ನಾವು ಮುಂದಿನ ಕೆಲಸ ಮಾಡ್ಕೋಬೇಕು ಫ್ರೆಂಡ್ಸ. ಈಗ ನಾನು ನೋಡಿರಿ ನಮಾಜ್ ಮಾಡ್ತೀನಿ. ಈಗ ನೋಡ್ರಿಪ್ಪ, ನಮಾಜ್ ಮಾಡಾಕತ್ತೇನೆ ರೀ. ಇವತ್ತು ಶುಕ್ರವಾರ ಅಲ್ರಿ, ಶುಕ್ರವಾರ ಜುಮಾ ನಮ್ಮ ನಮಾಜ್ ಇರ್ತೈತೆ ರೀ ನಮ್ದು.
ಮಧ್ಯಾಹ್ನದ್ದು ಒಂದೂವರೆ ಸುಮಾರಿಂದ ಈಗ ನಾನು ನಮಾಜ್ ಎಲ್ಲ ಮಾಡಾಕತ್ತೀನಿ ರೀ. ಅದು ನನಗೆ ಗೊತ್ತಿಲ್ಲದ ಹಾಗೆ ನಮ್ಮ ಮನೆಯವರು ವಿಡಿಯೋ ಮಾಡಿಬಿಟ್ಟಾರೆ, ನನಗೂ ಗೊತ್ತೇ ಇಲ್ಲ. ಆಮೇಲೆ ನೋಡಿದೆ ರೀ ನಾನು ವಿಡಿಯೋ ಮಾಡಿದ್ದು, ಮತ್ತು ವಾಯ್ಸ್ ಓವರ್ ಕೊಟ್ಟೆ ರೀ.
ಸೊ ಫ್ರೆಂಡ್ಸ ನೋಡ್ರಪ್ಪ, ನಾನಂತೂ ಈಗ ನಮಾಜ್ ಮಾಡ್ತೇವೆ ರೀ. ನಮಾಜ್ ಮಾಡಿ ಈಗ ನೋಡ್ರಿ ಸ್ವಲ್ಪ ದೀಪ ಹಚ್ಚಿ, ದೇವ್ರ ದೀಪ ಹಚ್ಚಿ ಒಂದು ಸ್ವಲ್ಪ ಲೋಬಾನ ಹೊಗೆ ಕೊಟ್ಟೇನಿ ರೀ ಮನೆ ಎಲ್ಲ ನೋಡ್ರಿ. ಫುಲ್ ಇವತ್ತು ಹೊಗೆ ಹೊರಗೆ ಹೋಗೈತೆ ರೀ ಲೋಬಾನದ್ದೇ. ಯಾಕಂದ್ರೆ ಇದು ಕಿಟಕಿ ಒಂದು ಖುಲ್ಲಾ ಐತಲ್ರಿ, ಅದ್ರ ಸಂಬಂಧ ಎಲ್ಲ ಹೊಗೆ ಹೋಗ್ಬಿಟ್ಟೈತ್ರಿ. ಇಲ್ಲಾಂದ್ರೆ ಎಷ್ಟೋ ತನಕ ಇರ್ತೈತ್ರಿ ಮನೆಯೊಳಗೆ. ಒಂದು ಸ್ವಲ್ಪ ನೋಡ್ರಿ ಈಗ ನಮಾಜ್ ಅಂತ ಮುಗೀತ್ರಪ್ಪ ನಂದು. ಈಗ ಅಡ್ಗೆನೂ ಏನು ಮಾಡಿಲ್ರಿ ಬೆಳಿಗ್ಗೆಯಿಂದ, ಒಂದು ಸ್ವಲ್ಪ ಏನಾದರೂ ಅಡ್ಗೆ ಮಾಡ್ತೀನಿ ರೀ. ಈಗ ಟೈಮ ಎರಡೂವರೆ ಆಗಾಕ ಬಂದೈತೇನೆ ರೀ. ಫ ಈ ಕಡೆ ನೋಡ್ರಿ ಫ್ರೆಂಡ್ಸ, ನಮ್ಮ ಮನೆಯವ್ರು ಏನೋ ಕೆಲಸ ಮಾಡಕತ್ತಾರ ರೀ.
ಓ,
ಏನು ಮಾಡಕತ್ತೀರಿ? ಪೇಂಟಿಂಗ್
ಪೇಂಟ್ ಹಚ್ಚಾಕ್ತೇನೆ ಕಿಟಕಿಗೆ ಸ್ವಲ್ಪ.
ಕಿಟಕಿಗೆ?
ಹ್ಞೂ.
ಓ, ಅಂದ್ರೆ ಇದು ಒಳಗಿಂದ ಕಿಟಕಿ ರೀ ಅದು. ಹೊರಗಡೆ ಇಷ್ಟೈತೆ ನೋಡ್ರಿಪ್ಪ ಅದು ಕಿಟಕಿ. ಭಾಳ ವರ್ಷ ಆಗಿತ್ತು ಅನಿಸ್ತೈತ್ರಿ ಅದು. ಬಣ್ಣ ಹಚ್ಚಿ ಈಗ ಬಣ್ಣ ಹಚ್ಚಾಕತ್ತಾರ ನೋಡ್ರಿ, ಪೇಂಟಿಂಗ್ ಮಾಡಾಕತ್ತಾರ ನಮ್ಮ ಮನೆಯವ್ರು. ಪೇಂಟಿಂಗ್ ಬರ್ತದೆ ನಿಮ್ಗೆ?
ಎಲ್ಲ ಮಾಡ್ಬೇಕಲ್ಪ, ಹೊಟ್ಟೆ ಐತಿ.
ಹಾಂ, ಪೇಂಟ್ ಈಗ ಆಗೈತೇನೋ ಅನ್ಸತೈತ್ರಿ ಅದು. ಈಗ ಒಳಗಿಂದ ಹಚ್ಬೇಕ್ರಿ ಅದು.
ಹಾಂ, ಒಳಗೆ.
ಹ್ಞೂ, ಇದಾತು ನೋಡ್ರಪ್ಪ, ಇದು ಹಚ್ಚದೆ ಈಗ ಒಳಗಿಂದ ಹಚ್ತಾರ್ರಿ. ಅಲ್ಲೇನೋ ಒಂದು ಸ್ವಲ್ಪ ಸಾಮಾನು ಅವು ಇವು ಅದಂತ ಅದಾವ್ರಿ ನೋಡಿ, ಅದನ್ನ ತೆಗೆದು ಇದು ಮಾಡ್ಬೇಕ್ರಿ. ಈಗ ಚಲೋ ಹತ್ತೈತೆ ನೋಡ್ರಿ ಬಣ್ಣ. ನೋಡ್ರಿ ಫ್ರೆಂಡ್ಸ, ಹೆಂಗೆ ಹತ್ತೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಹಾಂ, ಆತಲ್ರಿ ಇದ್ರದ್ದು.
ಹ್ಞೂ, ಆತ.
ಹ್ಞೂ
ಒಳಗೆ ಹಚ್ಚಬೇಕು.
ಹಾಂ ನಡ್ರಿ, ಈಗ ಒಳಗೆ ರೂಮ್ದಾಗ ಹೋಗೋಣ್ರಿ. ನಮ್ಮ ಅಪಾರ್ಟ್ಮೆಂಟ್ ಭಾಳ ಭಾರಿ ಸೈಲೆಂಟ್ ರೀ, ಹುಡುಗರು ಇದ್ರೆ ಅಷ್ಟು ಗದ್ದಲ. ಈ ಕಡೆ ನೋಡ್ರಿಪ್ಪ ಎಲ್ಲ ತೊಳ್ದೇನ್ರಿ ನೋಡ್ರಿ, ಫುಲ್ ಎಲ್ಲ ಕ್ಲೀನ್ ಮಾಡೇನ್ರಿ ಇವತ್ತು. ಅಲ್ಲಿ ಮಠ ನೋಡ್ರಿ, ಪೈಪ್ ಹಚ್ಚಿ ಎಲ್ಲ ತೊಳೆದು ಬಿಟ್ಟೇನ್ರಿ ರೀ.
ಹ್ಞೂ.
ಬಂದ್ರೆ ಈ ಕಡೆ ನೋಡ್ರಪ್ಪ, ದೆ ಈ ಕಡೆ ಒಳಗಿಂದ ಹಚ್ಕೋಬೇಕ್ರಿ, ಒಳಗಿನ ಮೈ. ಈ ಕಡೆ ಸರಿ ಕಾಣಿಸಂಗಿಲ್ರಿ ಅಷ್ಟೇನ. ಸ್ವಲ್ಪ ಅಲ್ಲೆಲ್ಲ ಸರ್ಸ್ಬಿಡ್ರಿ ತಗ. ಇದು ಸರಿಸಿ ಕುರ್ಚಿ ಇಟ್ಕೊಂಡು ಮಾಡ್ಬೇಕಿತ್ರಿಪ್ಪ, ಅದನ್ನ ಹಚ್ಬೇಕಿತ್ತು. ಹಾಂ ಹಾಂ ಕಡೆ ಕೈ ನಿಲುಕ್ತೈತಿ
ಹ್ಞೂ.
ನೋಡ್ರಿ. ಈ ಥರ ಇದು ಪೈ ಪೇಂಟ್ ಹಚ್ಚಾಕತ್ತಾರ್ರಿ. ನಾವಂತ್ರಿ ಈಗ ಆರನೇ ವರ್ಷ ಅಲ್ರಿ, ಬಂದಾಗಿಂದನೂ ಒಂದು ಸಲ ನಾ ಹಚ್ಚಿನೂ ಇಲ್ರಿ. ಅವ್ರು ಯಾವಾಗ ಹಚ್ಚಿದ್ರೋ ಏನು ಗೊತ್ತಿಲ್ರಪ್ಪ. ಅದಕ್ಕೆ ಗ್ಲಾಸ್ ಹಾಕಿದ್ದಿತ್ರಿ, ಅದು ಗ್ಲಾಸ್ ಮೊನ್ನೆ ನಾವ ತೆಗ್ದೇವ್ರಿ. ಯಾಕಂದ್ರೆ ಆ ಬೆಳಕನ್ನು ಬೀಳಾಕತ್ತಿದ್ದಿಲ್ರಿ ಇಲ್ಲಿ ಒಳಗಡೆ, ಭಾಳ ಗಂಧ ಕತ್ಲಂದ್ರೆ ಕತ್ಲ. ಅದ್ರ ಸಂಬಂಧ ಮತ್ತೆ ತೆಗೆದು ಬಿಟ್ವಿ ರೀ. ಒಂದು ವೇಲ್ ಒಡ್ನಿ ಇರ್ತೈತಲ್ರಿ, ಒಡ್ನಿನ ಹಾಕಾಕತ್ತಿದ್ದೆ ಅಲ್ಲಿ ಹಗ್ಗ ಕಟ್ಟಿ. ಹ್ಞೂ ಹಚ್ಚಿರಿ ನೀವು, ನಾನು ಕೆಲಸ ಮಾಡ್ತೀನಿ.
ಹ್ಞೂ
ಹ್ಞೂ, ನೀನು ಕೆಲಸ ಮಾಡೋಕ್ಕೆ ನಾನು ಹಚ್ತೇನೆ.
ಹಾಂ ಹಾಂ ಆತು ತಗೋರಿ.
ಹ್ಞೂ.
ಈಗ ನೋಡಿರಿ ಫ್ರೆಂಡ್ಸ, ನಾನು ಅಡ್ಗೆ ಮಾಡಾಕತ್ತೇನೆ ರೀ. ಅಡುಗೆ ಏನಪ್ಪ ಅಂದ್ರೆ ಒಂದು ಸೈಡ್ ಅನ್ನಕ್ಕೆ ಇಟ್ಟೇನಿ ರೀ, ಒಂದು ಸೈಡ್ ಇದು ರೊಟ್ಟಿ ಮಾಡಕ್ಕೆ ಜಿಗಟ್ ಇಟ್ಟೇನಿ ರೀ. ನೋಡಿರಿ ನೀರು ಕುದಿಯಾಕತ್ತೈತಿ. ಈ ಕಡೆ ನೋಡ್ರಪ್ಪ, ಅಮ್ಮ ಬಂದಿದಾರ ಊರಿಂದ. ಅಮ್ಮ ಆರಾಮದಿಯವ?
ಹೋಗಿ ಆರಾಮದೇವ.
ಮತ್ತು ಕಾಲು ನೋವು ಹೆಂಗದ?
ನೀವು ಆರಾಮಿದ್ದೀರಾ?
ಹಾಂ ಆರಾಮ. ಇದು ಕಾಲು ನೋವು ಹೆಂಗದವ?
ಹಾಂ, ಅದ ಬಿಡು ಇವ, ಅದ್ರಾಗ ಅಡ್ಡಾಡ್ತೇನೆ, ಗುಳ್ಗೆ ತೊಗೊಂತೇನೆ, ಅಡ್ಡಾಡ್ತೇನೆ. ಮತ್ತು ಗುಳ್ಗೆ ತೊಗೊರ್ಲಿ ಅಂದ್ರೆ ಮನೆ ಮನೆ ಹಿಡಿದು ಕುಂದ್ರದ.
ಹ್ಞೂ ಹೌದು. ಹ್ಞೂ
ಏನು ಮಾಡ್ಬೇಕು, ಕುಂತ್ರ ನಡಿಬೇಕಲ್ಲ, ಅದಕ್ಕೆ ಹೋಗ್ಕನೆ ಅದ್ರಾಗ ಬುಟ್ಟಿ ಹೊತ್ಕೊಂಡು.
ಏನಾರ ಹೌದು. ಇವತ್ತು ಅದ ಬಂದಿದಾರ್ರಿ.
ಹ್ಞೂ, ಇಟ್ಟು ಮಾಲ್ ತೊಗೊಳೋದಿತ್ತ.
ಅದ ಈಗ ಬಂದಿದಾರ್ರಿ. ಬಂದು ಅದ ವಿಡಿಯೋ ಶುರು ಮಾಡ್ದಾರೆ. ನಾನು ಮಧ್ಯಾಹ್ನದಿಂದ ಮತ್ತೆ ಮಾಡೇ ಇಲ್ರಿಪ್ಪ. ಈಗಾಗಲೇ ಟೈಮ್ ನೋಡಿದ್ರೆ ಏಳುವರೆ ಆಗೈತ್ರಿ. ರಾತ್ರಿ ಅಡ್ಗೆ ಮಾಡಾಕತ್ತೀನಿ ರೀ. ಈಗ ಮಧ್ಯಾಹ್ನ ಏನು ಮಾಡೇ ಇಲ್ರಿ ನಾನು. ಏನಾರ ಒಂದು ಸ್ವಲ್ಪ ಮಾಡ್ಬೇಕಪ್ಪ ಅಂದ್ರೆ ಅನ್ನ ಮಾಡಿ ಸುಮ್ಮನೆ ಬಿಟ್ಟು ಬಿಟ್ಟೆ ರೀ. ಯಾಕೆ ಒಂದು ಸ್ವಲ್ಪ ಬೇಜಾರು ಅನ್ನಿಸ್ತ್ರಿ, ಮಾಡೇ ಇಲ್ರಿಪ್ಪ. ಈಗ ನೋಡ್ರಿ ಅಮ್ಮ ಬಂದಿದಾರ.
ಸುಮ್ಮನ್ ಮಕ್ಕಂಡ ಅಲ್ವಾ?
ಹ್ಞೂ ಮಕ್ಕೊಂಡಾಳ ನೋಡ್ರಿ. ಯಾಕೆ ಬೆಳಿಗ್ಗೆ ಒಂದು ಸ್ವಲ್ಪ ಜಲ್ದಿ ಎದ್ದಿದ್ಲ, ಇದು ರಜಾ ಇತ್ತಲ್ಲ ಇವತ್ತು, ಹಾಂ ಅದ್ರ ಸಂಬಂಧ ಅದು ಜಲ್ದಿ ಎದ್ದಿದ್ದಕ್ಕೆ ಈಗ ಮಕ್ಕೊಂಡು ಬಿಟ್ಟಾಳ.
ಹ್ಞೂ, ಹಾಂ, ಹೌದು. ಹ್ಞೂ,
ಸುಮ್ಮನೆ ಮಕ್ಕೊಂಡಾಳ್ರಿ. ಈಗ ನಾನು ಅಡ್ಗೆ ಮಾಡ್ಬೇಕು. ಅಡ್ಗೆ ಇನ್ನೂ ಪಲ್ಯದ ಏನು ಡಿಸೈಡ್ ಮಾಡಿಲ್ಲ ರೀ. ನೀರಂತೂ ಕುದಿಯಾಕತ್ತಾವು. ನಾನು ಈಗ ರೊಟ್ಟಿ ಮಾಡ್ತೀನಿ ರೀ. ರೊಟ್ಟಿ ಮಾಡಿ ನಾನು ಕುದಿಯಾಕತ್ತೈತ್ರಿ ಈಗ. ರೊಟ್ಟಿ ಮಾಡ್ಕಾಶಿ ಆಮೇಲೆ ಪಲ್ಯದ ಯೋಚನೆ ಮಾಡಿ ಮಾಡಿ ಮಾಡ್ತೀನಿ ರೀ. ಜೋಳದ ಹಿಟ್ಟು ಈಗ ನೋಡ್ರಿ, ಈಗ ರೊಟ್ಟಿ ಮಾಡ್ತೀನಿ ರೀ. ಈ ಕಡೆ ತವಿನೂ ಇಟ್ಟೇನಿ ರೀ. ಇನ್ನೊಂದು ಸೈಡ ಅನ್ನನೂ ಅಳ್ಳಕ್ಕೆ ಇಟ್ಟೇನಿ ರೀ. ನೋಡಿರಿ ಅನ್ನನೂ ರೆಡಿ ಆಗತ್ತೈತೆ ರೀ. ಈಗ ರೊಟ್ಟಿ ಮಾಡ್ತೀನಿ ರೀ. ಈಗ ನೋಡಿರಿ ರೊಟ್ಟಿ ಬೇಯ್ಸಾಕಂತಂದು ಹಾಕೀನಿ. ಇಲ್ಲೇ ಒಂದೆರಡು ಮಾಡಿಟ್ಟೇನಿ ರೀ. ನೋಡಿರಿ ಫ್ರೆಂಡ್ಸ, ಇದು ಒಂದು ಸೈಡ ಸೈಡ್ ಬೇಯಿಸ್ಕೊಂಡು ನಾವು ಆಮ್ಯಾಗ ಒಂದು ಅರ್ವಿ ತೊಗೊಂಡು ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡ್ಕೊತೀನಿ ರೀ. ಪ್ರೆಸ್ ಮಾಡಿದ್ರೆ ಚಲೋ ಹೊತ್ನಂಗೆ ಉಬ್ಬಿ ಬರ್ತೈತೆ ರೀ ನಮ್ಮದು ಜೋಳದ ರೊಟ್ಟಿ. ನೋಡಿರಿ ಎಷ್ಟು ಮಸ್ತಾಗಿ ಉಬ್ಬಾಗತ್ತೈತೆ ನೋಡಿರಿ. ಈ ಥರ ರೊಬ್ ರೊಟ್ಟಿ ಉಬ್ಬೇಕ್ರಿ
ಏ ಗುಲಾಬ್.
ಫ್ರೆಂಡ್ಸ. ನೋಡ್ರಿಪ್ಪ, ಈಗ ನಾನು ಅಂತೂ ರೊಟ್ಟಿ ಆದವು ರೀ.
ಹ್ಞೂ
ನೋಡಿರಿ ನಮ್ಮ ರೊ ಬಿಸಿ ಬಿಸಿ ಜೋಳದ ರೊಟ್ಟಿ. ಈ ಕಡೆ ನೋಡಿರಿ ಇದೊಂದು ಸ್ವಲ್ಪ ಸ್ವಲ್ಪ ಉಳ್ದಿತ್ತು ರೀ ಹಿಟ್ಟು, ಅದನ್ನ ಒಂದು ಸಣ್ಣದು ಒಂದು ರೊಟ್ಟಿ ಮಾಡೇನಿ ರೀ. ನಮ್ಮ ಸುಮ್ಮ ತಿಂತಾಳಂತಂದು ಇದು ಕೂಡ ಬೇಯಿಸ್ಕೊಂಡು ಬಿಡೋಣ ರೀ, ಹಾಗೆ ಬಿಡ್ತ್ರಿ ರೊಟ್ಟಿದು. ಈಗೆಲ್ಲ ಕಟ್ಟೆ ಗ್ಯಾಸಿನ ಕಟ್ಟೆ ಸ್ವಚ್ಛ ಮಾಡ್ಕೊಂಡು. ಅಮ್ಮ ಮಸಾಲೆ ತೆಗ್ದೇನು ಬೇ?
ಹ್ಞೂ, ತೆಗ್ದೆ ನೋಡಿ.
ಏನು ಚಿಕನ್ ತಂದಾರೇನು?
ಹ್ಞೂ, ಚಿಕನ್.
ಚಿಕನ್ ಐತಿ ಅರ್ಧ ಕಿಲೋ, ಅರ್ಧ ಕಿಲೋ ಅಷ್ಟು ಚಿಕನ್ ತರ್ಸಿರಿ. ಚಿಕನ್ ಸಾರು ಮಾಡಕ್ಕೆ ಭಾಳ ದಿನದ ಮೇಲೆ ಚಿಕನ್ ಸಾರು ಮಾಡಕತ್ತೀರಿ. ಯಾಕಂದ್ರೆ ಇತ್ತೀಚೆಗಂತೂ ನಾವು ಮಾಡೇ ಇಲ್ರಿ.
ಬಿಸಿ ರೊಟ್ಟಿ, ಚಿಕನ್ ಸಾರು, ಬಿಸಿ ಅನ್ನ. ನೋಡಿರಿ ನಮ್ಮ ರೊಟ್ಟಿ ರೆಡಿ ಆದವು. ಗ್ಯಾಸಿನ ಕಟ್ಟಿ ಸ್ವಚ್ಛ ಮಾಡ್ತೀನಿ ರೀ.
ಏನೋ ತೊಗೊಂಬ.
ಹ್ಞೂ ಫ್ರೆಂಡ್ಸ್, ಈ ಕಡೆ ನೋಡ್ರಪ್ಪ, ಚಿಕನ್ ಸಾರಿಗೆ ನಾವು ಮಸಾಲೆ ತೊಗೊಂಡೇನಿ ರೀ. ಕೊಬ್ಬರಿ, ಆಮೇಲೆ ಹಸಿ ಹಸಿ ಶುಂಠಿ ರೀ, ಆಮೇಲೆ ಕೊ ಟಮಾಟಿ, ಕೊತ್ತಂಬರಿ, ಉಳ್ಳಾಗಡ್ಡಿ, ಇಲ್ಲೆಲ್ಲ ಏಲಕ್ಕಿ, ಲವಂಗ, ಚಕ್ಕೆ ಹಾಕೀನಿ ರೀ. ಹಾಂ, ಇಲ್ಲೇ ಅದಾವೆ ರೀ. ಏಲಕ್ಕಿ, ಲವಂಗ, ಚಕ್ಕೆ ಎಲ್ಲ ಅದಾವೆ ರೀ ಫ್ರೆಂಡ್ಸ. ನೋಡಿರಿ, ಇಷ್ಟೆಲ್ಲ ತೊಗೊಂಡೇವ್ರಿ. ಈಗ ಮಿಕ್ಸಿಗೆ ಹಾಕ್ಬಿಡ್ತೇನೆ ರೀ. ಅದಕ್ಕಿಂತ ಮುಂಚೆ ನಾನು ಇಲ್ಲೇ ಒಂದು ಸ್ವಲ್ಪ ನೋಡಿರಿ, ಈ ಕಡೆ ಚಿಕನ್ ಅರ್ಧ ಕಿಲೋ ಅಷ್ಟೇ ತರಿಸೀರಿ. ಈಗ ಅರ್ಧ ಕಿಲೋ ಚಿಕನ ನಾನು ಏನು ಮಾಡ್ತೇನೆ ಅಂದ್ರೆ ಒಗ್ಗರಣೆ ಕೊಡ್ತೀನಿ ರೀ. ಈಗ ಕ್ಲೀನಾಗಿ ತೊಳ್ಕೊಂಡು ಬಂದು ಇಟ್ಟೇನಿ ರೀ. ಈಗ ಅದೇ ನೋಡಿರಿ, ಒಂದು ಪ್ಲೇಟಿನಾಗ ಇಟ್ಟೇನಿ ರೀ ನಾನು, ಯಾಕಂದ್ರೆ ಮತ್ತೆ ಸೋರ್ತೈತ್ರಿ ಇದು. ನೋಡಿರಿ, ಚಿಕನ್ ನಾನು ಒಗ್ಗರಣೆ ಹಾಕೇನಿ ರೀ. ನೋಡಿರಿ, ಇದಕ್ಕೆ ಅರ್ಶಿನ ಪುಡಿ, ಉಪ್ಪು ಎಲ್ಲ ಹಾಕೇನಿ ರೀ. ಈ ಕಡೆ ಮಸಾಲೆನ ಹಾಕ್ಕೊಂಡು ರೀ. ಇನ್ನೊಂದು ಸ್ವಲ್ಪ ಹಾಕ್ಕೋಬೇಕು, ಯಾಕಂದ್ರೆ ಇನ್ನೂ ಸಣ್ಣಗಾಗಿಲ್ಲ ರೀ ಮಸಾಲೆ. ಅಲ್ಲಿ ಮಟ ಇದಕ್ಕೆ ನಾನು ಖಾರ ಪುಡಿ ಹಾಕಿ ಒಂದು ಸ್ವಲ್ಪ ಚಿಕನ್ ಮಸಾಲೆ ಚೀಟ, ಎವರೆಸ್ಟ್ ಚಿಕನ್ ಮಸಾಲೆ ಚೀಟ ಐತ್ರಿ, ಇದನ್ನು ಹಾಕಿ ಕುದ್ಯಾಗ ತಂದು ಇಡ್ತೇನೆ ರೀ. ಅಲ್ಲಿ ಮಟ ಅದ್ರ ನನ್ನ ಮಸಾಲೆನೂ ರೆಡಿ ಆಗ್ತೈತೆ ರೀ. ಆಮ್ಯಾಗ ನಾವು ಮಸಾಲೆನ ಹಾಕ್ಕೊಂಡೇನಿ ರೀ. ಈಗ ಸದ್ಯಕ್ಕೆ ನಾನು ಖಾರ ಪುಡಿ ಹಾಕ್ಕೊಂತೀನಿ ರೀ. ಈಗ ನೋಡಿರಿ, ಒಂದು ಚಮಚದಷ್ಟೇ ಅಷ್ಟು ಹಾಕ್ಕೊಂತೇನೆ ರೀ, ಯಾಕಂದ್ರೆ ಭಾಳ ಖಾರ ಐತ್ರಿ, ಅದ್ರ ಸಂಬಂಧ ಹಾಕ್ಕೊಂಡೆ. ಈಗ ಸದ್ ಇದ್ರ ಚಿಕನ್ ಮಸಾಲೆ ಚೀಟ್ ಮಸಾಲೆ ಪುಡಿ ಸ್ವಲ್ಪ ಐತ್ರಿ, ಅದು ಅಷ್ಟನ್ನು ಹಾಕ್ಕೊಂಡು ಬಿಡ್ತೇನೆ ರೀ. ಯಾಕಂದ್ರೆ ಮೊನ್ನೆ ಲಾಸ್ಟ್ ಟೈಮ್ ಯಾವಾಗ ಮಾಡಿದಾಗ ಅರ್ಧ ಹಾಕಿದ್ದು ಇತ್ತಿರದೆ, ಅರ್ಧ ಇತ್ತು, ಅದನ್ನ ಅರ್ಧ ನಾನು ಈಗ ಹಾಕ್ಕೊಂಡು ಬಿಟ್ಟೇನಿ ರೀ. ಈಗ ನೋಡಿರಿ, ಇದನ್ನ ಫುಲ್ ಎಲ್ಲ ಮಿಕ್ಸ್ ಮಾಡ್ತೇನೆ ರೀ. ಅದು ಮಿಕ್ಸ್ ಮಾಡಿ ಚಲೋ ಹೊತ್ನಾಗ ಕುದಿಬೇಕು ರೀ. ಯಾಕಂದ್ರೆ ನಾನು ಇದ್ರಾಗ ಇನ್ನೂ ನೀರು ಹಾಕಿಲ್ಲ ರೀ. ಮಸಾಲೆ ಹಾಕಿದ ಮೇಲೆ ನೀರು ಹಾಕ್ಕೋಬೇಕ್ರಿ ಅದಕ್ಕೆ. ನಾವು ಈಗಲೇ ನೀರು ಹಾಕ್ಕೋಬಾರ್ದ್ರಿ. ಏನೇ ಇದ್ದರೂ ಎಣ್ಣೆಯಾಗ ಇದಾಗ್ಬೇಕು ರೀ, ಬೇಯ್ಬೇಕು ರೀ ಒಂದು ಸ್ವಲ್ಪ ಚಲೋತ್ನಾಗ. ನೋಡಿರಿ, ಎಣ್ಣೆಯಾಗ ಬೇಯ್ದ್ರೆ ಹಿಂಗೆ ಆಗ್ತದೆ. ಬೆಂದ್ರೆ ನೋಡಿರಿ ಹೆಂಗೆ ಬೆಂದು ಬೆಂದಾಕತ್ತೈತಿ, ಬೇಯಾಕತ್ತೈತಿ. ಇದು ನೀರು ನೀರು ನೋಡಿರಿ ಹೆಂಗೆ ಬಿಟ್ಕೊಳಕತ್ತೈತ್ರಿ ಅದು. ನಾವು ಉಪ್ಪು ಹಾಕಿ ಹಾಕಿಬಿಟ್ರೆ ತನ್ನಿಂದ ತಾನೇ ನೀರು ಬಿಟ್ಕೊತೈತ್ರಿ ಅದು. ಫ್ರೆಂಡ್ಸ, ಮಸಾಲೆ ಅಂತ ರೆಡಿ ಆತ್ರಿ. ಈಗ ನಾನು ಹಾಕಾಕತ್ತೇನೆ ರೀ. ನೋಡಿರಿ ಹೆಂಗೆ ಕುದಿಯಾಕತ್ತೈತ್ರಿ ಪಲ್ಯ. ಈಗ ನಾನು ಈ ಮಸಾಲೆನ ಹಾಕ್ಕೊಂಡು ಬಿಡ್ತೇನೆ ರೀ. ನೋಡಿರಿ, ಎಣ್ಣೆ ಈ ಥರ ಹೆಂಗೆ ಬರಾಕತ್ತೈತ್ರಿ, ಈ ಥರ ಎಣ್ಣೆ ಬರ್ತೈತ್ರಿ ಅದು ನಾವು ಮಸಾಲೆ ಹಾಕಿದ ಮೇಲೆ. ಈಗ ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಸರಿ ಮಾಡ್ಕೊಂಡು ಬಿಡ್ತೇನೆ ರೀ. ನೋಡಿರಿ ಫ್ರೆಂಡ್ಸ, ಈಗ ನಾನು ನೀರು ಹಾಕ್ಕೊಂಡಿರಪ್ಪ ಎಲ್ಲ ಮಿಕ್ಸ್ ಮಾಡ್ಕೊತೇನೆ ರೀ. ಈಗ ನನಗೆ ಎಷ್ಟು ಇದು ತಳ್ಳಗೆ ಬೇಕು ಅಷ್ಟು ತಳ್ಳಗೆ ನಾನು ಇದನ್ನು ಸಾರಿಗೆ ನೀರು ಹಾಕ್ಕೊತೇನೆ ರೀ. ನೋಡಿರಿ ಫ್ರೆಂಡ್ಸ, ಈ ಥರ ಇಷ್ಟು ಹಾಕ್ಕೊಂಡೇನಿ ರೀ ನಾನು.
ಅಂದ್ರೆ ರೊಟ್ಯಾಗೂ ಆಕ್ಕೈತ್ರಿ, ಆಮ್ಯಾಗ ನಮ್ಗೆ ಅನ್ನದಾಗೂ ಆಗ್ಬಿಡ್ತತ್ರಿ ಪಲ್ಯ ಮಾಡಿಬಿಟ್ರೆ ಸಾರು. ಓಕೆ, ಒಂದು ಕುದಿ ಬರಲಿ ರೀ. ನಾನಂತೂ ಉಪ್ಪು ಆಮೇಲೆ ಅರ್ಶಿನದ ಪುಡಿ, ಖಾರ ಪುಡಿ ಎಲ್ಲ ಹಾಕೀನಿ ರೀ, ಚಿಕನ್ ಮಸಾಲೆ ಪುಡಿ. ಈಗ ಕುದಿಯೋದಷ್ಟೇ ಬಾಕಿ ರೀ ಫ್ರೆಂಡ್ಸ. ಕುದೀಲಿ ರೀ, ಅಲ್ಲಿ ಮಟ್ಟ ನಾನು ಇದನ್ನು ಕ್ಲೋಸ್ ಮಾಡಿಬಿಡ್ತೇನೆ ರೀ. ಫ್ರೆಂಡ್ಸ ನೋಡ್ರಿಪ್ಪ, ನಂದಂತ್ರ ಅಡುಗೆ ಆತ್ರಿ. ಅಡುಗೆ ಮಾಡ್ಕೊಂಡು ಅದ ಈಗ ಎಲ್ಲ ಬಂದ್ ಮಾಡಿದೆ ರೀ. ಎಲ್ಲ ಗ್ಯಾಸಿನ ಕಟ್ಟಿ ಎಲ್ಲ ಸ್ವಚ್ಛ ಮಾಡ್ಕೊಂಡೆ ರೀ. ಅಡುಗೆ ಆದಮೇಲೆ ಈಗ ಊಟ ಮಾಡೋದಷ್ಟೇ ಬಾಕಿ ಐತ್ರಿ. ಈಗ ಅಮ್ಮ ಕರಿತೇನೆ ರೀ. ಅಮ್ಮ ಊಟ ಮಾಡ್ಬಾರಮ್ಮ. ಹ್ಞೂ ಹಿಂದ್ಯಾಗ ಮಾಡೋಣ, ಹಿಂದ್ಯಾಗನ ಮಾಡ್ತೀರಿ. ಯಾಕಂದ್ರೆ ಫ್ರೆಂಡ್ಸ ನಂದು ಇವತ್ತು ಲೈವ್ ಆನ್ ಆಗೈತಲ್ರಿ, ನಾನು ಲೈವ್ಗೂ ಬರ್ಬೇಕು ರೀ ರಾತ್ರಿ. ರಾತ್ರಿ ಅಂದ್ರೂ ಈಗ ಸದ್ಯಕ್ಕೆ ಇನ್ನೊಂದು ಅರ್ಧ ತಾಸು ಬಿಟ್ಟು ಬರ್ಬೇಕು ರೀ ಫ್ರೆಂಡ್ಸ. ಮತ್ತು ಡೈಲಿ ಬಂದು ನಾವು ನನ್ಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮ ಸಪೋರ್ಟಿಂದನ ನಾನು ಕೂಡ ಮುಂದೆ ಬರೋಕ್ಕಾಗದ್ರಿ. ಯಾಕಂದ್ರೆ ಇವತ್ತು ನಂದು ಚಾನಲ್ ಮೊನೋ ಆಗಿತ್ತು. ಮೊನೋ ಆಗಿದ್ದೂ ಏನಪ್ಪ ಅಂದ್ರೆ ಅರ್ಧ ಆಗಿತ್ತು ರೀ. ಅಂದ್ರೆ ತ್ರೀ ಕೆ ಐದುನೂರು ಸಬ್ಸ್ಕ್ರೈಬ್ ಆಗ್ಬೇಕು ರೀ. ಆಮೇಲೆ ಮೂರು ಸಾವಿರ ವಾಚ್ ಟೈಮ್ ಕಂಪ್ಲೀಟ್ ಆದ್ರೆ ಅರ್ಧ ಮೋನೋ ಆಕೈತಂತ್ರಿ ಫ್ರೆಂಡ್ಸ. ಅದು ಆಗೈತ್ರಿ ಇವತ್ತು. ಬಟ್ ಅದು ಆ್ಯಡ್ಸೆನ್ಸ್ ಅವೆಲ್ಲ ಹಾಕೀವ್ರಿ, ಅದು ಏನೋ ನಾಳೆ ಏನೋ ಬರ್ತೈತಂತ್ರಿ ಫ್ರೆಂಡ್ಸ. ದೇವ್ರ ದಯೆಯಿಂದ ಇಷ್ಟ ನಾನು ಪಾರು ಮಾಡೇನಂತ್ರಿ. ಮತ್ತು ಇನ್ನು ಮುಂದೆ ಇನ್ನೊಂದು ಪ್ರಾಬ್ಲಮ್ ಸಾಲ್ವ್ ಆಗೋದೈತ್ರಿ. ಅದು ಪ್ರಾಬ್ಲಮ್ ಅಂದ್ರೂ Monetize ಆಗೋದೈತ್ರಿ ಫ್ರೆಂಡ್ಸ ಚಾನಲ್. ಆ Monetize ಆಗ್ಬೇಕಂದ್ರೆ ಇನ್ನೂ ಒಂದು ಸಾವಿರ ನನಗೆ ವಾಚ್ ಟೈಮ್ ಕಂಪ್ಲೀಟ್ ಆಗ್ಬೇಕು ಫ್ರೆಂಡ್ಸ್. ಅದನ್ನು ಆದ್ರೆ ನನಗೂ ಕೂಡ ಒಂದು ಸ್ವಲ್ಪ ಏನೋ ಮುಂದೆ ಹೆಲ್ಪ್ ಆಗ್ತೈತ್ರಿ ಫ್ರೆಂಡ್ಸ. ಅದಕ್ಕೆಲ್ಲ ನಿಮ್ಮ ಎಲ್ಲ ನಿಮ್ಮ ಸಪೋರ್ಟ್ ಬೇಕು ರೀ, ನಿಮ್ಮ ಸಹಾಯ ಬೇಕು. ಯಾಕಂದ್ರೆ ನಿಮ್ಮ ಸಪೋರ್ಟ್ ಮಾಡ್ತಾ ಬಂದ್ರೆ ನನಗೂ ಕೂಡ ವಾಚ್ ಟೈಮ್ ಬೆಳಿತೈತ್ರಿ ಫ್ರೆಂಡ್ಸ. ಇಲ್ಲಾಂದ್ರೆ ಇಲ್ಲ ಇಲ್ರಿ ಫ್ರೆಂಡ್ಸ. ನೋಡಿರಿ ಫ್ರೆಂಡ್ಸ, ಇನ್ನು ಮುಂದೆ ನನಗೆ ಸಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮ ಸಪೋರ್ಟಿಂದನ ನಮ್ಮ ನಂದು ವಾಚ್ ಟೈಮ್ ಎಲ್ಲ ಕವರ್ ಆಗ್ತೈತ್ರಿ. ನಾನು ಜಲ್ದಿ ಜಲ್ದಿ Monetize ಆಗ್ತೈತ್ರಿ ನಂದು ಕೂಡ ಚಾನಲ್ ಫ್ರೆಂಡ್ಸ. ರೆಸ್ಟ್ ಮಾಡ್ತೀನಿ ರೀ. ರೆಸ್ಟ್ ಮಾಡ್ಕೊಂಡು ಆಮೇಲೆ ಊಟ ಮಾಡ್ಕೊಂಡು ಲೈವ್ ವಿಡಿಯೋಗೆ ಜಾಯ್ನ್ ಆಗ್ತೀನಿ ರೀ ಫ್ರೆಂಡ್ಸ. ಎಲ್ಲರೂ ಕೂಡ ನನಗೆ ಲೈವ್ ವಿಡಿಯೋಗೆ ಬಂದು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಫ್ರೆಂಡ್ಸ ನೋಡ್ರಿಪ್ಪ, ನಾ ಬಿಸಿ ಬಿಸಿ ರೊಟ್ಟಿ, ಅನ್ನ, ಆಮೇಲೆ ಚಿಕನ್ ಸಾರು ನೋಡ್ರಿ ನಮ್ದು. ಈಗ ಊಟ ಮಾಡಾಕತ್ತೇವ್ರಿ ನೋಡ್ರಿ. ಈ ಕಡೆ ರೊಟ್ಟಿ, ಈ ಕಡೆ ಸಾರು, ಈ ಕಡೆ ಅನ್ನನೂ ಇಟ್ಕೊಂಡನ್ರಿ. ಅಮ್ಮ ಹೆಂಗಾಗೈತಿ ಸಾರು?
ಹ್ಞೂ ಚಲೋ ಆಗೈತಿವ.
ಚಲೋ ಆಗೈತೆ.
ಹ್ಞೂ
ಸುಮಾ, ನಮ್ಮ ಸುಮು ಇವತ್ತು ರೊಟ್ಟಿ ತಿನ್ನಾಕತ್ತಾಳ್ರಿ. ಅಯ್ಯೋ, ಅಪ್ರೂಪಕ್ಕೆ ಒಂದು ರೊಟ್ಟಿ ತಿನ್ನಾಕತ್ತಾಳ್ರಿ. ಊಟ ಮಾಡೋದ ಅಪ್ರೂಪ ರೀ ಆಕೆ. ಮಸ್ತ್ ಆಗೈತೆ ಅಮ್ಮ. ಹ್ಞೂ thank you so much Suma. ಹ್ಞೂ ಅಮ್ಮ ಊಟ ಮಾಡ್ಬೇ ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡನ್ರಿ.
ಹಾಂ ಉಣ್ಣಿ ಮಾಡುವ. ಎಲ್ಲಾರು ಊಟ ಮಾಡೋಣ ಬರ್ರಿಪ್ಪ.
ಹಾಂ ಬರ್ರಿ. ಸೊ ಫ್ರೆಂಡ್ಸ್, ನಮ್ದಂತೂ ಊಟ ಆಯ್ತು ರೀ. ಊಟ ಮಾಡಿದ್ವಿ ರೀ. ಈಗ ಟೈಮ್ ನೋಡಿದ್ರೆ ಹನ್ನೆರಡು ಗಂಟೆ ಆಗಾಗ ಬಂದೈತ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಲೈವ್ ವೀಡಿಯೋಗೆ ಬಂದಿದ್ದಲ್ರಿ, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು ರೀ ಫ್ರೆಂಡ್ಸ. ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡಾಕತ್ತೀನಿ ರೀ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡಾಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಂಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗ್ತೈತಿ. ಹಂಗೆ ಸ್ಕಿಪ್ ಮಾಡದೆ ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye, good night.